ಅಂದ್ರೆ ನಿಮಗೆ ಒಂದು ಪ್ಲಾನ್ ಇರಬೇಕು, ಜನರ ಮುಂದೆ ಇಡಬೇಕು ಅದನ್ನ. ನಾವು ನೋಟ್ ಬ್ಯಾನ್ ಮಾಡ್ತಾ ಇದ್ದೀವಿ, ನಿಮಗೆ ಮುಂದಿನ ದಿನಗಳಲ್ಲಿ ಇಂತಿಂತದ್ದು ಆಗತ್ತೆ, ಇಷ್ಟು ಅವಧಿ ತಗೊಳತ್ತೆ, ಎಲ್ಲವನ್ನು ಕ್ಲೀನ್ ಆಗಿ ಹೇಳಬೇಕು. ಅದೇನೂ ಇಲ್ಲ, ಈಗ ಯಾರಿಗೂ ಗೊತ್ತಿಲ್ಲ, ಮುಂದೆ ಒಳ್ಳೇದಾಗತ್ತೆ, ಮುಂದಿನ ಪೀಳಿಗೆ ಒಳ್ಳೇದಾಗತ್ತೆ. ಏನು ಇದನ್ನ ನಾವು ನಂಬಲಿಕ್ಕೆ ಸಾಧ್ಯ ಇದೆಯಾ? ಈ ಅವಸ್ಥೆ ಇನ್ನು ಇನ್ನೂ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಇನ್ನೂ ಗಂಭೀರ ಸ್ವರೂಪ ಪಡ್ಕೊಳ್ಳುತ್ತೆ ಅಂತ ಅನ್ಸುತ್ತಪ್ಪ ನನ್ಗಂತೂ.
ಖಂಡಿತವಾಗಿ ಜನ, ಯಾಕಂತ ಹೇಳಿದ್ರೆ ನಮ್ಗೆ ಈಗಾಗಲೇ ಉನ್ನತ ಮೂಲಗಳು ಅಂದ್ರೆ ಬ್ಯಾಂಕ್ನ ಉನ್ನತ ಮೂಲಗಳಿರ್ಬೋದು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಅಧಿಕಾರಿಗಳು ಹೇಳೋ ಪ್ರಕಾರ ಕನಿಷ್ಠ ಆರು ತಿಂಗಳು ಬೇಕಾಗುತ್ತೆ ಒಂದು ಸಾಮಾನ್ಯ ಸ್ಥಿತಿಗೆ ಬರ್ಲಿಕ್ಕೆ ಅನ್ನುವಂಥದ್ದು. ಯಾಕಂದ್ರೆ ಈಗಾಗಲೇ ಹೇಳಿದಂತೆ ನೀವು ನೋಟುಗಳ ಮುದ್ರಣ ಎಷ್ಟು ಮಾಡ್ಬೇಕು ಅಷ್ಟು ಮಾಡಕ್ ಆಗ್ತಾ ಇಲ್ಲ. ಕೆಪಾಸಿಟಿ, ಸಾಮರ್ಥ್ಯ, ನಿಮ್ ಮುದ್ರಣದ ಸಾಮರ್ಥ್ಯಕ್ಕೂ ಮತ್ತು ವಿತರಣೆಗೂ ಇರುವಂತಹ ಅಜಗಜಾಂತರ ವ್ಯತ್ಯಾಸ ಏನಿದೆ ಅದು ನೇರವಾಗಿ ಜನರಿಗೆ ಎಫೆಕ್ಟ್ ಆಗುವಂಥದ್ದು. ನಿಮ್ಮ ಡಿಮಾಂಡ್ ಎಷ್ಟಿದೆ, ನೀವೇ ದುಡ್ದ ದುಡ್ಡು, ನಿಮ್ಮ ಡಿಮಾಂಡು ಅದನ್ನೇ ನಿಮ್ಗೆ ಪಡೆಯಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ಸಮಸ್ಯೆ ಇನ್ನೂ ಆರು ತಿಂಗಳ ಕಾಲ ಅಂದ್ರೆ ಕನಿಷ್ಠ ಹೇಳ್ತಾ ಇರುವಂತದ್ದು ಅದು ಕಂಟಿನ್ಯೂ ಆಗುತ್ತೆ. ಯಾಕೆಂತ ಹೇಳಿದ್ರೆ ಈ ನೋಟ್ ಬ್ಯಾನ್ ಆದ ತಕ್ಷಣ ನಾವು ಈ ಎ ಟಿ ಎಂಗಳ ಮುಂದೆ, ಬ್ಯಾಂಕ್ನ ಮುಂದೆ ಸಾಕಷ್ಟು ಜನರು ಸಮಸ್ಯೆ ಪಡ್ತಾ ಇರುವಂತ ಸಂದರ್ಭದಲ್ಲಿ ಕೂಡ ಇನ್ನೆರಡು ಮೂರು ದಿವಸಗಳು ಸರಿಯಾಗುತ್ತೆ, ಇನ್ನೊಂದು ವಾರದಲ್ಲಿ ಸರಿಯಾಗುತ್ತೆ ಅಂತ ಹೇಳ್ತಾನೆ ಬಂದಿದ್ವಿ.
ಅಲ್ಲ, ಇನ್ನೊಂದು ಇನ್ನೊಂದು ಅಲ್ಲ ಇನ್ನೊಂದು ತಮಗೂ ಕೂಡ ಗೊತ್ತಿರ್ಬೋದು, ಐದ್ನೂರು ರೂಪಾಯಿ ನೋಟ್ ಇನ್ನೂ ಬಂದೇ ಇಲ್ಲ.
ಅದು ಇವತ್ತು ಕಂಟಿನ್ಯೂ ಆಗ್ತಾ ಇದೆ. ಖಂಡಿತ
ಹೊಸ ನೋಟ್ ಬರುತ್ತೆ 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 ಅಂತ ಇನ್ನೂ ಬಂದಿಲ್ಲ. ಏನಾಗ್ಬೋದು ಸರ್ ಮುಂದೆ?
ಮುಂದೆ ಈಗ ನೋಡಿ, ಈಗ ಒಂದು ಇಂಗ್ಲಿಷಲ್ಲಿ ಒಂದು ಟರ್ಮ್ ಹೇಳ್ತಾರೆ, ಪೈರಿಕ್ ವಿಕ್ಟ್ರಿ ಅಂತ ಹೇಳಿ. ಅಂತ ಹೇಳಿದ್ರೆ ಯುದ್ಧವನ್ನು ಗೆದ್ದೆ, ಆದ್ರೆ ನನ್ನ ಕಡೆಯವರೆಲ್ಲ ಸತ್ತು ಹೋದ್ರು, ನಾನೊಬ್ಬನೇ ಉಳ್ಕೊಂಡಿದ್ದೆ.
ಓ ಅಯ್ಯೋ, ಎಂತ ದುರಂತ ಇದು.
ಇದು ಕೊನೆಗೆ ಇವ್ರು ಗೆಲ್ತಾರೆ, ಆದ್ರೆ ಜನ ಸತ್ತೋಗಿರ್ತಾರೆ
ಅರವತ್ತು ಜನಕ್ಕಿಂತ ಹೆಚ್ಚು ಸತ್ತೋದ್ರ
ಅಲ್ಲ.
ಈಗ ಅಂದ್ರೆ ಅವರು ಭೌತಿಕವಾಗಿ ಹೊತ್ತೋದ್ರು
ಸೊ
ಅಲ್ಲ
ಅದು
ಗೆದ್ರೆ ನಿಮ್ಮವ್ರನ್ನ ಉಳಿಸ್ಕೊಂಡು ದೇಶವನ್ನ
ಕರೆಕ್ಟ್.
ಅಲ್ಲ
ಉಳಿಸ್ಕೊಂಡು ಗೆದ್ದೆ ಅಂದ್ರೆ ಗೆದ್ರೆ ಅಂತ ಲೆಕ್ಕ. ಇದು ಇದು ಹೇಳ್ತಾರಲ್ಲ, win the war and lose the battle.
Lose the battle. I was going to say that you win the war and you lost the
correct correct
But you lose the battle.
battle. You lost the battle.
ಅಲ್ಲ, ಬಟ್ ಲೂಸಿಂಗ್ ಯಾರು? ಜನ, ಪಾಪ ಜನ ಸಾಯ್ತಿದ್ದಾರೆ.
ಜನ it's a nation, it's a country. So ಹಾಗಾಗಿ ನೀವು ಆಮೇಲೆ ನೀವು ನೋಡಿ, ನಾನು ಇದನ್ನ ಅನೇಕ ಸಾರಿ ಹೇಳಿದ್ದಾರೆ, I think it's a good metaphor ಅಂತ ಹೇಳ್ಬಿಟ್ಟು. ನಮ್ಮ ಮೈಯಲ್ಲಿ ಐದು ಲೀಟರ್ ರಕ್ತ ಇದೆ, ನಾಲ್ಕೂವರೆ ಲೀಟರ್ ರಕ್ತ ತೆಗೆದು ಐವತ್ತು ದಿನ ಕಾಯು ಅಂತ ಹೇಳಿದ್ರೆ ಬದುಕಲ್ಲ.
ರಘುವರೇ,
ನಿಮಗೆ ನಿಮ್ಗೆ ಹೇಳ್ತಾರೆ ನೋಡಿ, ಒಂದು ವ್ಯಾಪಾರ ಸಾಯಿಲ್ಲ, ನಿಮ್ಗೊಂದು ವ್ಯಾಪಾರ ಡೆಡ್ ಅಲೈವ್ ಅಂತ.
ಅಲ್ಲ, ಸಾಯೋದು ಇಲ್ಲ.
ನಿಮ್ಗೆ ವ್ಯಾಪಾರವನ್ನು ಕೊಲ್ಲಬೇಕು ಅಂದ್ರೆ ಎಲ್ಲ ವ್ಯಾಪಾರಸ್ಥರನ್ನ ಕೇಳಿ, ನಿಮ್ಗೆ ವರ್ಷದ ಕೊನೆಗೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಪ್ರಾಫಿಟ್ ಬರ್ಬೋದು, ಆದ್ರೆ ಕ್ಯಾಶ್ ಇಲ್ಲದೆ ಸತ್ತು ಹೋಗುತ್ತೆ. It is no cash that kills the business, not no profit.
Gajanan, ಇದರ ಗಂಭೀರತೆಯನ್ನು ಇಲ್ಲೊಂದು ಅರ್ಥ ಮಾಡ್ಕೊಳ್ಳೋಣ. ಐವತ್ತಿಂತಲೂ ಐವತ್ತಕ್ಕಿಂತಲೂ ಹೆಚ್ಚು ಒಂದು ಅರವತ್ತು ಜನ ಏನು ಸತ್ತಿದ್ದಾರೆ ಅಂತ ನಾವು ತಗೊಳ್ತೀವಲ್ಲ, ಎಲ್ಲ ಇಡೀ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಇಬ್ರು, ಉತ್ತರ ಕ ಉತ್ತರ ಭಾರತ ಎಲ್ಲ ನಾವು ತಗೊಂಡ್ರು ಕೂಡ ಎಲ್ಲ ಮಗು, ಒಂದು ಮಗು ಸತ್ತು ಹೋಗಿದೆ, ಅಜ್ಜಿ ಸತ್ತು ಹೋಗಿದ್ದಾರೆ, ಮಧ್ಯಮ ವರ್ಗದ ಯಾರೋ ಹೆತ್ತೋರು ಅಂದ್ರೆ ಮಗಳಿಗೋಸ್ಕರ ದುಡ್ಡು ಜೋಡಿಸಿ ಏನು ಅದನ್ನ ಏನು ಮಾಡಕ್ಕಾಗಲ್ಲ ಅನ್ನೋದ್ರಲ್ಲಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ರು. ಇಲ್ಲ ನೋಡಿದ್ರೆ ಇಲ್ಲಿ ಯಾರು ಪ್ರಭಾವಿಗಳು ಸತ್ತಿಲ್ಲ, ರಾಜಕಾರಣಿಗಳು ಸತ್ತಿಲ್ಲ, ದೊಡ್ಡ
ಹೌದು, ಹಾ, ಅದೇ
ಆಮೇಲೆ ಇದ್ರೊಳಗೆ ಇನ್ನೊಂದು, how many millions have been Untreated ಅಂತ.
ದೊಡ್ಡ ಕಂಪನಿಯವರು ಯಾರು ಸತ್ತಿಲ್ಲ, ಸಾಮಾನ್ಯ ಜನರು ಸತ್ತಿರುವಂತದ್ದು. ಕರೆಕ್ಟ್.
ಹೌದು, Gone without treatment.
ಕರೆಕ್ಟ್.
ಇದ್ರಲ್ಲಿ ಇನ್ನೊಂದೇನ್ ಗೊತ್ತಾ, ಇವಾಗ ಎಲ್ಲರೂ ಹೇಳ್ತಾ ಇದ್ದಾರೆ ಕಂಪ್ಯಾರಿಸನ್, ನಾವು ದೇಶಕ್ಕೆ ಫ್ರೀಡಮ್ಗೋಸ್ಕರ ಅಷ್ಟು ಜನ ನಾವು ಬಂದ್ವಿ ಮಾಡಿದ್ವಿ ಅದೆಲ್ಲ. ಅದ್ರಲ್ಲಿ ನಮ್ಗೊಂದು ಗೊತ್ತಿತ್ತು, ನಮ್ಗಿದು ಹೋರಾಟ ಮಾಡಿದ್ರೆ ನಾವು ನಮಗೆ ಫ್ರೀಡಮ್ ಸಿಗತ್ತೆ, ನಾವು ಡೆಮೋಕ್ರಸಿ ಈ ತರ ಬರುತ್ತೆ ಅಂತ.
ಹಾ ಕರೆಕ್ಟ್.
ಇದ್ರಲ್ಲಿ ನನಗೆ ಖಂಡಿತವಾಗ್ಲೂ ಹೇಳಿ, ಏನ್ ಫ್ರೀಡಮ್ ನಮಗ್ ಸಿಗ್ತಾ ಇದೆ? ಹೋರಾಟ ಮಾಡಕ್ ರೆಡಿ, ಸಪೋರ್ಟ್ ಮಾಡಕ್ ರೆಡಿ, ಕೋಆಪರೇಟ್ ಮಾಡ್ತಾ ಇದೀವಿ, ಏನು ಸಿಗತ್ತೆ?
ಏನ್ ಸಿಗ ಕರೆಕ್ಟ್, ಎಕ್ಸಾಕ್ಟ್.
ನೀವ್ ಏನ್ ಭ್ರಮೆ, ಏನ್ ಗಾಳಿ ಗೋಪುರ ನಮ್ಮಲ್ಲಿ, ಇದು ಕನ್ನಡದಲ್ಲಿ ಹೇಳ್ತಾ ಇಲ್ಲ, ಗೂಬೆ ಕುಂದರ್ಸ್ತಾ ಇರೋದು.
ಹ್ಮ್ ಹ್ಮ್
ಏನ್ ಗೂಬೆ ಕುಂದರ್ಸ್ತಾ ಇದ್ದೀರಾ, ಏನ್ ಹೇಳ್ತಾ ಇದ್ದೀರಾ? ಕರಪ್ಷನ್ ಹೊಟ್ಟೋಗತ್ತಾ, ಬ್ಲಾಕ್ ಮನಿ ಎಲ್ಲ ಬಂದ್ಬಿಡತ್ತಾ? ಅದು ನಿಜಾನ? ಅದು ಅದರಷ್ಟು ಸುಳ್ಳು ಇವತ್ತಿನ ದಿವಸ ಇನ್ಯಾವುದೂ ಇಲ್ಲ. ಬ್ಲಾಕ್ ಮನಿನೂ ಹೋಗಲ್ಲ, ನಿಮ್ಮ ಇದು ಹೋಗೋದಿಲ್ಲ, ಕರಪ್ಷನ್ ಕಮ್ಮಿ ಆಗಲ್ಲ.
ಓಕೆ, ಕರೆಕ್ಟ್. ಕೊನೆದಾಗಿ ಕೊನೆದಾಗಿ ಏನು ಹೇಳ್ತೀರಿ?
ಕೊನೆಯದಾಗಿ ಸಿ ಎಂಟೈರ್ ಈ ಒಂದು ಹೆಡ್ಡಿಂಗ್ ಅಲ್ಲಿ ನೋಡ್ತಾ ಇರ್ಬೇಕಾದ್ರೆ ಇವತ್ತು ಕ್ಯಾಶ್ ಫ್ಲೋ ಅನ್ನೋದು not require for rich people. The cash flow require for the bottom level of the system.
Correct correct
That is a very simple, right? So ಈ ಎಂಟೈರ್ ಫ್ಲೋನಲ್ಲಿ cash flow shortage creating lot of confusions. So ಈ confusion can go to any level. Example recently ನೋಡಿರ್ಬೋದು, there is shortage of salt ಅಂತ ಬಂತು, ಉಪ್ಪಿನ ಕೊರತೆ ಇದೆ ಅಂದ ತಕ್ಷಣ ಜನರಿಗೆ ಒಂಥರ ಫೋಬಿಯಾ ಕ್ರಿಯೇಟ್ ಆಗ್ಬಿಡುತ್ತೆ. ನಾಳೆಯಿಂದ ಉಪ್ಪಿರಲ್ಲೇನೋ, ನನ್ಗೆ ಇವನ್ ನೋಡ್ತಾ ಇದ್ದೀನಿ ಹತ್ತತ್ತು ಕೆಜಿ ಕೆಜಿ ಉಪ್ಪನ್ನ ತಗೊಂಡು ನೂರ್ ನೂರು ರೂಪಾಯಿ ಕೆಜಿಗೆಲ್ಲ ಮಾರ್ಕೊಂಡಿರೋದಿದೆ.
hmm hmm
ಸೊ ಬಾಟಮ್ ಲೆವೆಲ್ ನಾವು ಇನ್ಫಾರ್ಮೇಶನ್ ಟ್ರಾನ್ಸ್ಫಾರ್ಮ್ ಮಾಡ್ಬೇಕಾದ್ರೆ it has to be very careful.
correct
So ಹಾಗಾಗಿ ನನ್ಗೇನ್ ಕಾಣಿಸ್ತಾ ಇದೆ ಅಂದ್ರೆ ಇದು ಎಂಟೈರ್ ಪ್ರೊಸೆಸ್ ಅಲ್ಲಿ ಎಕ್ಸಿಕ್ಯೂಷನ್ ಕೂಡ ಬಿನ್ ಮಚ್ ಬೆಟರ್. ಡಿನಾಮಿನೇಷನ್ ಇವಾಗ ಎಕ್ಸಾಂಪಲ್ ಗೌರ್ಮೆಂಟ್ ಹೇಳದಲ್ಲ, ಟೂ ತೌಸಂಡ್ ಬದಲಿ five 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 hundred rupees ಅಥವಾ ಟೂ ಹಂಡ್ರೆಡ್ ರುಪೀಸ್ ನೋಟ್ ಕೂಡ ಬಿನ್ ಬೆಟರ್ ಆಪ್ಷನ್. ಸೊ ಹಾಗಾಗಿ that is the only the way, because problem ಇದೆ.
correct.
ಈ ಪ್ರಾಬ್ಲಮ್ ನ ಓವರ್ಕಮ್ ಮಾಡುವಂತ ಒಂದು ವಿಚಾರದಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ನಾವು ಯಾವ ಪಾರ್ಟಿ ಅಥವಾ ಯಾವುದೇ ಒಂದು ಇದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ ಇಲ್ಲಿ.
Party no no
And we are not against anybody. End of the day we want to see our economy to should grow. ನಮ್ಮ ದೇಶ ಬೆಳಿಬೇಕು ಅನ್ನೋದು ಎಲ್ರಿಗೂ ಆಸೆ ಇದೆ.
correct, exact.
ಆ ದಿಕ್ಕಿನಲ್ಲಿ we are just contributing our ideas ಅಷ್ಟೇ. That what.
Okay sir, thank you Sharan ಅವರೇ, thank you madam, thank you sir, thank you Jyothi. ಸಮಸ್ಯೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ ವೀಕ್ಷಕರೇ, ನಿರ್ಧಾರ ನಿಮ್ದು. ಇದು ಈಗಿನ ವಿಶೇಷ ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.